ನಮಸ್ತೆ, ಡಾಕ್ಟರ್ ಮಣಿಕಂಠ ಅಂತ ಅಂದ್ಬಿಟ್ಟು ನನ್ನ ಹೆಸರು. Heritage Foods Limited North Karnataka ರೀಜನ್ಗೆ doctor ನಾನು, ವೆಟರ್ನರಿ ಡಾಕ್ಟರ್. ಈಗ ನಿಮಗೆ ಇದ್ರ ಬಗ್ಗೆ feed supplement, deworming tablet ಅದ್ರ ಬಗ್ಗೆ ಒಂದು ಸ್ವಲ್ಪ ಕಿರು ಪರಿಚಯ ಕೊಡ್ತೀನಿ. ಅಂದರೆ ಏನಪ್ಪ ಅಂದ್ರೆ, ನಮ್ಮ ಹತ್ರ ಹೆರಿಟೇಜ್ ಫುಡ್ಸ್ ಲಿಮಿಟೆಡಲ್ಲಿ ಏನು ರೈತರಿಗೆ ಸಬ್ಸಿಡಿ ದರದಲ್ಲಿ ಏನೇನು ಕೊಡ್ತಾರೆ ನಮ್ಮ ಹತ್ರ, ಆ ಹಸುಗೆ ಇದಿರ್ಬೋದು, ಫೀಡ್ ಇರ್ಬೋದು, ಮತ್ತು ಸಬ್ಸಿಡಿ ದರದಲ್ಲಿ ಮಿನರಲ್ ಮಿಕ್ಸರ್ ಇರ್ಬೋದು, ಕ್ಯಾಲ್ಶಿಯಮ್ ಇರ್ಬೋದು, ಜಂತಿನ ಮಾತ್ರೆ ಇರ್ಬೋದು, ಇವೆಲ್ಲ ರೈತರಿಗಂತಲೇ ಕೊಡ್ತಾ ಇರೋದು ನಾವು ಫೆಸಿಲಿಟೀಸ್. ಯಾವುದೇ ಒಂದು ಫೀಡ್ ಇರ್ಬೋದು, ಒಂದು ನೀವು ಹಸುಗೆ ಹಾಕ್ತಾ ಇದ್ದೀರಪ್ಪ ಅಂತಂದರೆ 1 ಲೀಟ್ರ್ ಹಾಲು ಕೊಡುತ್ತಂದ್ರೆ 400 ಗ್ರಾಮ್ ಕೊಡ್ಬೇಕು ನೀವು ಹಸುಗೆ. 400 ಗ್ರಾಮ್ ಕೊಟ್ಟರೆ ನೀವು ಎಷ್ಟು ಲೀಟ್ರ್ ಕೊಡುತ್ತಪ್ಪ? ಬೆಳಗ್ಗೆ ಒಂದು 5 ಲೀಟ್ರ್ ಕೊಡುತ್ತೆ, ಸಾಯಂಕಾಲ ಒಂದು 5 ಲೀಟ್ರ್ ಹಸು ಕೊಡುತ್ತೆ. ಒಟ್ಟು ದಿನಕ್ಕೆ ಒಂದು 10 ಲೀಟ್ರ್ ಆಯ್ತಂದರೆ ಬೆಳಗ್ಗೆ ಒಂದು 2.5 kg, ಸಾಯಂಕಾಲ ಒಂದು 2.5 kg. ಅದನ್ನು ಯಾವಾಗಲೂ ಒಣದ ಫೀಡ್ ಹಾಕ್ಬೇಕು ನಮ್ಮದು. ಇದು ಯಾವುದೇ ನಮ್ಮ ಹತ್ರ ಫೀಡ್ ಇದಾವಲ್ಲ, ಒಂದೊಂದು ಹಸುಗೆ ಒಂದೊಂದು ಇದೆ ಅಂತಿರೋದು. ಈಗ ನಮ್ಮ ಹತ್ರ ಡೈರಿ ಮಿಲ್ಕ್ ರಿಚ್ ಇದೆ, ಅದು ಬೆಳಗ್ಗೆ 5 ಲೀಟ್ರ್ ಸಾಯಂಕಾಲ 5 ಲೀಟ್ರ್ ಕೊಡೋದಕ್ಕೆ ಆ ಹಸುಗಳಿಗೆ ಇದು ಕೊಡಬೇಕು. ಯಾಕಂದರೆ ಎಲ್ಲ ಪೌಷ್ಟಿಕಾಂಶ ಕೂಡ ಆಹಾರ ಸಲುವಾಗಿ ಹಂಗೆ ಕೊಡ್ತಾ ಇರೋದು. ಇನ್ನೊಂದು ಬೆಳಗ್ಗೆ ಒಂದು 7 ಲೀಟ್ರು 8 ಲೀಟ್ರ್ ಕೊಡ್ತಾ ಇರುತ್ತೆ, ಸಾಯಂಕಾಲ 7 ಲೀಟ್ರ್ 8 ಲೀಟ್ರ್ ಕೊಡ್ತಾ ಇರುತ್ತೆ. ಆ ಹಸುಗಳಿಗೆ ಡೈರಿ ಸುಪ್ರೀಮ್ ಅಂತೀವಿ, ಅದೇ 4.5% ಫ್ಯಾಟ್ ಇದೆ, 24% ಪ್ರೋಟೀನ್ ಇದೆ ಅಂತ ಹೇಳಿದ್ನಲ್ಲ, ಆ ಫ್ಯಾಟ್ ಇದೆ. ಇನ್ನೊಂದು ಬೆಳಗ್ಗೆ ಒಂದು 10 ಲೀಟ್ರ್ ಕೊಡ್ತಾ ಇದೆ, ಸಾಯಂಕಾಲ 10 ಲೀಟ್ರ್ ಕೊಡ್ತಾ ಇದೆ. ಇನ್ನೂ ಹಸು ನಮ್ಮ ಹತ್ರ ಹಸು ಚೆನ್ನಾಗಿರೋ ಹಾಲು ಕೊಡ್ತಾ ಇದೆ, ನಮ್ಮ ಹತ್ರ ಫೀಡ್ ನಮ್ಗೆ ಇನ್ನೂ ಕ್ವಾಲಿಟಿದು ಬೇಕಪ್ಪ ಅಂತ ನಮ್ಮ ಹತ್ರ ಮಿಲ್ಕ್ ಜಾಯ್ ಅಂತ ಇದೆ, 7% ಫ್ಯಾಟ್ ಅಂತಿದೆ, 24% ಪ್ರೋಟೀನ್ ಇದೆ. ಆ ಫೀಡ್ ಹಾಕ್ಬೋದು. ಆ ಫೀಡ್ ಹಾಕೋದ್ರಿಂದ ಹಾಲು ಉತ್ಪತ್ತಿನೂ ಜಾಸ್ತಿ ಆಗುತ್ತೆ, ಫ್ಯಾಟ್ SNF ಜಾಸ್ತಿ ಆಗುತ್ತೆ. ಜಂತಿನ ಮಾತ್ರೆ ಅಂದರೆ ಏನು? ಇದು ಜಂತಿನ ಮಾತ್ರೆ, ಇದು ಹೆರಿಟೇಜ್ದು ಎರಿಟಾಫೆನ್ ಅಂತ ಟ್ಯಾಬ್ಲೆಟ್ ಇದೆ, ಜಂತಿನ ಮಾತ್ರೆ. ಇದರಲ್ಲಿ ಒಂದು 2 ಮಾತ್ರೆ ಇರ್ತವೆ ಒಂದು ಬಾಕ್ಸಲ್ಲಿ. ಇದೊಂದು ಮಾತ್ರೆ ಏನಕ್ಕೆ ಹಾಕ್ಬೇಕಪ್ಪ ಜಂತಿನ ಮಾತ್ರೆ? ನೀವು ಪ್ರತಿ ಒಂದು 5 kg ಏನೇ ತಿನ್ನಿಸ್ಬೋದು, ಹಸಿ ಮೇವು ಇರ್ಬೋದು, ಒಣ ಮೇವು ಇರ್ಬೋದು, ನೀವು ಫೀಡ್ ಹಾಕ್ತೀರಾ, ಅದೇನೋ ಹಾಕಿದ್ರು ಅದರಲ್ಲಿ 1.5ರಿಂದ 2 kg ಜಂತೆ ತಿನ್ನುತ್ತೆ. ಜಂತೆ ತಿಂದಾಗ ಏನಾಗುತ್ತೆ, ನೀವು ಏನು ಫೀಡ್ ಹಾಕಿದ್ರು ಏನು ಹಾಕಿದ್ರು ಹಸು ಒಕ್ಕಲಾಗಲ್ಲ. ನೀವು ಫೀಡ್ ಹಾಕ್ತಾ ಇರ್ತೀರ, ಬಟ್ ನೀವು ಏನು ಅನ್ಕೊಂತೀರಿ, ನಮ್ಮ ಹಾಕ್ತಾ ಇದ್ದೀನಿ ಹಸುಗಳು ಎಲ್ಲ ಹಾಕ್ತಾ ಇದ್ದೀನಿ, ಬಟ್ ಇದಾಗ್ತಾ ಇಲ್ಲ, ನಮ್ಮ ಹಸು ಬೆಳವಣಿಗೆ ಆಗ್ತಾ ಇಲ್ಲ, ಫ್ಯಾಟು ಬರ್ತಾಯಿಲ್ಲ, SNF ಬರ್ತಾಯಿಲ್ಲ, ಇದು ಫುಲ್ ವೀಕ್ ಆಗಿಬಿಟ್ಟಿದೆ ಅಂತ ಅನ್ಕೊತೀರ. ನೀವೇನು ಮಾಡ್ತೀರಿ, ಬರೀ ಇಂಜೆಕ್ಷನ್ ಚುಚ್ಚಿದ್ರೆ ಯಾವುದೋ ಪೌಡ್ರ್ ತಂದು ಹಾಕೋದು, ಅದು ಹಾಕ್ಬಾರ್ದು. ಮೊದಲು ಯಾವುದೇ ಒಂದು ಹಸು ಇರಲಿ, ಪ್ರತಿಯೊಂದು ಹಸುವಲ್ಲೂ ಜಂತಿರ್ತವೆ. ಅದು ಪ್ರತಿ 4 ತಿಂಗಳಿಗೊಮ್ಮೆ ಜಂತಿನ ಮಾತ್ರೆ ಹಾಕ್ಬೇಕಾದ್ರೆ, ದಿನೇನು ಹಾಕೋದಿರಲ್ಲ. ಇದನ್ನ ಹೆಂಗೆ ಹಾಕ್ಬೇಕಪ್ಪ ಜಂತಿನ ಮಾತ್ರೆ ಅಂತಂದರೆ, ಬೆಳಗ್ಗೆ ಖಾಲಿ ಹೊಟ್ಟೆಲಿ ಹಾಕ್ಬಿಟ್ಟು 1 ಗಂಟೆ ಏನೂ ಕೊಡಬಾರ್ದು ಹಸುಗೆ. ಹಸುಗೆ 1 ಗಂಟೆ ಏನೂ ಕೊಡಬಾರ್ದು. ಆಮೇಲೆ ನೀವೇನು ಕೊಡ್ತೀರಾ, ನೀರು ಕೊಡ್ಬೋದು, ಮೇವು ಇರ್ಬೋದು, ಏನಾದರೂ ಕೊಡ್ಬೋದು. ಏನಕ್ಕಪ್ಪ ಒಂದು ಗಂಟೆ ಏನೂ ಕೊಡಬಾರ್ದಪ್ಪ ಅಂತಂದ್ರೆ ಜಂತು ಸಾಯಕ್ಕೆ ಟೈಮ್ ಕೊಡಬೇಕು. ಅದ್ರಲ್ಲಿ ಹೊಟ್ಟೆಲಿ ಹೋಗ್ಬಿಟ್ಟು ಜಂತು ಸಾಯಕ್ಕೆ ಟೈಮ್ ಕೊಡಬೇಕು. ನಮ್ಮ ಹತ್ರ ಇನ್ನೂ ಒಂದು ಇದು ಮಿನರಲ್ ಮಿಕ್ಸರ್ ಅಂತಿದೆ, ಎರಿಟಾ ವಿಟ್ ಅಂತ ಅಂದ್ಬಿಟ್ಟು ಹೆರಿಟೇಜ್ದು ಒಂದು 20 ಐಟಮ್ಸ್ ಮಿನರಲ್ ಮಿಕ್ಸ್ ಇದಿದ್ದಾವಲ್ಲ, ಮಿನರಲ್ಸು ನ್ಯೂಟ್ರಿಯೆಂಟ್ಸ್ ಏನು ಇದಾವಲ್ಲ ಎಲ್ಲ ಸೇರಿಸ್ಬಿಟ್ಟು ಒಂದು ಪೌಡ್ರ್ ಮಾಡಿರೋದು, ರೈತರು ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು. ಇದನ್ನು ನೀವು ಗರ್ಭಾವಸ್ಥೆ ಈಟಿ ಬಂದಿಲ್ಲ ಅಂತಂದ್ರೇ ಒಂದು 25 ದಿನ ಹಾಕಿದರೆ ಈಟಿ ಬರುತ್ತೆ ಹಸು. ಮತ್ತು ಗರ್ಭ ಸರಿಯಾಗಿ ನಿಲ್ತಾ ಇಲ್ಲ, ಪದೇ ಪದೇ ಕಟ್ಸ್ತಾ ಇದೆ ನಿಲ್ತಾ ಇಲ್ಲ ಅಂತಂದ್ರೂ ನೀವು ಪೌಡ್ರನ್ನ ಒಂದು ತಿಂಗಳು ಕರೆಕ್ಟಾಗಿ ಹಾಕಿದರೆ ಕರೆಕ್ಟಾಗಿ ಗರ್ಭ ನಿಲ್ತವೆ. ಮತ್ತು ಈ ಫ್ಯಾಟ್ SNF ಬರ್ತಾ ಇಲ್ಲ ಅಂತಿದ್ರೆ ಆವಾಗ ನೀವು ಕರೆಕ್ಟಾಗಿ ಒಂದು 10 ದಿನ ಪೌಡ್ರ್ ಹಾಕಿದರೆ ಫ್ಯಾಟ್ SNF start ಆಗುತ್ತೆ. ನೀವು ಕಂಟಿನ್ಯೂ ಯಾವಾಗಲೂ ಇದನ್ನ ಕಂಟಿನ್ಯೂ ಯೂಸ್ ಮಾಡ್ತಾ ಇತ್ತಂದರೆ ಫ್ಯಾಟ್ SNF problem ಬರಲ್ಲ, ಗರ್ಭಾವಸ್ಥೆದೂ ಪ್ರಾಬ್ಲಮ್ ಬರಲ್ಲ. ನೀವು ಹಾಲು ಕರೆದಾಗ ಹಾಲಲ್ಲಿ ಕ್ಯಾಲ್ಶಿಯಂ ಬರುತ್ತೆ. ಅದು ಎಲ್ಲಿಂದ ಬರುತ್ತೆ ಅಂತಂದರೆ ಎಲುಬಿಂದ ಬರುತ್ತೆ, ಹಸು ಎಲುಬಿಂದ. ಎಲುಬಿಂದ ಕ್ಯಾಲ್ಶಿಯಂ ಬರ್ತಾ ಬರ್ತಾ ಬರುವಾಗ ಏನಾಗುತ್ತೆ, ವೀಕ್ ಆಕ್ಯಂತ ಹೋಗುತ್ತೆ. ನೀವೇನು ಮಾಡ್ತೀರಾ, ಫೀಡ್ ಹಾಕ್ತೀರಾ, ಅವೆಲ್ಲ ಹಾಕ್ತೀರಾ, ಅದ್ರ ಕ್ಯಾಲ್ಶಿಯಂ ಅಷ್ಟು ಇರಲ್ಲ. ಎಷ್ಟು ಪ್ರಮಾಣದಾಗ ಒಂದು ಹಸು ಬೇಕಷ್ಟು ಕ್ಯಾಲ್ಶಿಯಂ ಇರಲ್ಲ ಅದರಲ್ಲಿ. ಅದಕ್ಕಂತಲೇ ಕ್ಯಾಲ್ಶಿಯಂ ಟಾನಿಕ್ಕು ಹೊರಗಡೆ ಎಲ್ಲ ರೇಟ್ ಜಾಸ್ತಿ ಇರುತ್ತೆ ಅಂತಂದು ನಿಮ್ಮ ಸಬ್ಸಿಡಿ ದರದಲ್ಲೇ ಹೆರಿಟೇಜರ್ ಏನು ಮಾಡಿದಾರೆ ಅಂತಂದರೆ ರೈತರು ಸಬ್ಸಿಡಿದಲ್ಲಿ ಕೊಡೋಣ, ಕೊಟ್ಬಿಟ್ಟು ಹಸುಗಳಿಗೆ ಹಾಲು ಉತ್ಪತ್ತಿನೂ ಜಾಸ್ತಿ ಮಾಡ್ಬೋದು, ಕ್ವಾಲಿಟಿ ಹಾಲು ತೊಗೋಬೋದು ಅಂತ ಅಂದ್ಬಿಟ್ಟು ನಿಮಗೆ ಸಬ್ಸಿಡಿ ದರದಲ್ಲಿ ಕ್ಯಾಲ್ಶಿಯಂ ಟಾನಿಕ್ ಕೊಟ್ಟಿದ್ದಾರೆ. ಈ ಕ್ಯಾಲ್ಶಿಯಂ ಟಾನಿಕ್ ಉಪಯೋಗ ಏನಂತಂದರೆ, ನೀವು ಕ್ಯಾಲ್ಶಿಯಂ ಟಾನಿಕ್ ಹಾಕೋದ್ರಿಂದ ಹಸು ನೀವು ಕ್ಯಾಲ್ಶಿಯಂ ಹಾಲಲ್ಲಿ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಹಾಲು ಇದರಲ್ಲಿ ಕ್ಯಾಲ್ಶಿಯಂ ಕೊಟ್ಟಂಗೆ ಆಗುತ್ತೆ, ಮೈಯಲ್ಲಿ ಹೋಗಿ ಹಸುನೂ ಗಟ್ಟಿ ಆಗುತ್ತೆ, ಎಲುಬೆಲ್ಲ ಗಟ್ಟಿ ಆಗ್ತವೆ, ಮತ್ತು ಹಸುನೂ ದಷ್ಟಪುಷ್ಟ ಆಗುತ್ತೆ. ಮತ್ತು ನೀವು ಇದರಲ್ಲಿ ಕರೆಕ್ಟಾಗಿ ಫ್ಯಾಟ್ SNF ಕೊಡುತ್ತೆ, ನೀವು ಹಾಲು ಉತ್ಪತ್ತಿನೂ ಜಾಸ್ತಿ ಆಗುತ್ತೆ ಇದರಿಂದ. ಮತ್ತು ಇದು ಒಂದು ನಾರ್ಮಲಾಗಿ ಆಯಿತು. ಗರ್ಭ ಇದ್ದಾಗ ಹಾಕಿದರೆ ಏನಾಗುತ್ತೆ? ಗರ್ಭ ಇದ್ದಾಗ ನಾವು ಕ್ಯಾಲ್ಶಿಯಂ ಕಂಟಿನ್ಯೂ ಹಾಕ್ಬೇಕಾ? ಕಂಟಿನ್ಯೂ ಹಾಕ್ಬೇಕು. ಗರ್ಭ ಇದ್ದಾಗ ನೀವು ನಾರ್ಮಲ್ ಇದ್ದಾಗ ಹಾಕಿದರೆ ಇಷ್ಟೆಲ್ಲ ಫೆಸಿಲಿಟಿ ಇದ್ದಾವೆ, ಅಂದರೆ ಇಷ್ಟೆಲ್ಲ ಉಪಯೋಗಗಳಿದಾವೆ. ಮತ್ತು ಈಗ ನಾರ್ಮಲ್ ಈಗ ಗರ್ಭ ಇದ್ದಾಗ ಹಾಕಿದರೆ ಏನಾಗುತ್ತೆ ಅಂದರೆ ಕರು ಚೆನ್ನಾಗಿ ಬೆಳೆಯುತ್ತೆ. ಕರು ಈಗ ಇದು ಸೊಟ್ಟಪಟ್ಟ ಹುಟ್ಟಲ್ಲ, ಕೈ ಕಾಲು ಸಣ್ಣ ಹುಟ್ಟಲ್ಲ, ಅಂದರೆ ಚೆನ್ನಾಗಿರೋ ಹಸು ಹುಟ್ಟುತ್ತೆ. ಮತ್ತು ಆಮೇಲೆ ಕರು ಹಾಕತ್ನಾಗ ಹಸು ಶಕ್ತಿ ಬೇಕಲ್ಲ, ಶಕ್ತಿ ಕೊಡುತ್ತೆ ಅದು ಕ್ಯಾಲ್ಶಿಯಮ್ ಕರೆಕ್ಟಾಗಿ ಹೊರಗಡೆ ಇದು ಕರುಗೆ ಚೆನ್ನಾಗಿ ಹಾಕುತ್ತೆ. ಮತ್ತು ಮಾಸ್ ಬೀಳುತ್ತೆ, ಮಾಸ್ ಬೀಳಲ್ಲ ಅಂತಂದು ಪ್ರಾಬ್ಲಮ್ ಇರ್ತವೆ ಜಾಸ್ತಿ ಹಸುಗಳದು, ಆ ಪ್ರಾಬ್ಲಮ್ನು ಕ್ಲಿಯರ್ ಆಗುತ್ತೆ ಕ್ಯಾಲ್ಶಿಯಂ ಟಾನಿಕ್ ಹಾಕಿದರೆ. ಮತ್ತು ಹಸು ಬಿದ್ದೋಗಲ್ಲ, ಮಿಲ್ಕ್ ಫೀವರ್ ಅಂತಂತಾರಲ್ಲ, ಹಸು ಇದ್ದು ಮರ್ದಿನನೇ ಬಿದ್ದೋಗ್ತವೆ, 24 ಗಂಟೆ ಒಳಗಡೆ ಬಿದ್ದೋಗ್ತವೆ. ಏನಕ್ಕಂದರೆ ನೀವು ಗಿಣ್ಣಲ್ಲಿ ಜಾಸ್ತಿ ಕರೆದಾಗ ಕ್ಯಾಲ್ಶಿಯಂ ಎಲ್ಲ ಜಾಸ್ತಿ ಹಾಲಲ್ಲಿ ಹೋಗ್ಬಿಡುತ್ತೆ. ಹಾಲಲ್ಲಿ ಹೋದಾಗ ಏನಾಗುತ್ತೆ, ಕ್ಯಾಲ್ಶಿಯಂ ಡೌನ್ ಆಗುತ್ತೆ. ಕ್ಯಾಲ್ಶಿಯಂ ಡೌನ್ ಆದಾಗ ಕ್ಯಾಲ್ಶಿಯಂ ಮಿಲ್ಕ್ ಫೀವರ್ ಆಗಿ ಬಿದ್ದೋಗ್ಬಿಡ್ತವೆ. ನೀವು ಕರೆಕ್ಟ್ ಡೈರೆಕ್ಟಾಗಿ ಕಂಟಿನ್ಯೂ ಇದು ಒಂದು ಇದಿರುತ್ತಲ್ಲ, ಪ್ರೆಗ್ನೆಂಟ್ ಇದ್ದಾಗ ಒಂದು 8 ತಿಂಗಳಿಂದನೇ ಹಾಕ್ಕಂತ ಹೋದ್ರೆ ಕ್ಯಾಲ್ಶಿಯಂ ಟಾನಿಕ್ನ, ಅದು ಮಿಲ್ಕ್ ಫೀವರ್ ಆಗ ಇದು ಪ್ರಮಾಣ ಕಡಿಮೆ ಆಗುತ್ತೆ ಕ್ಯಾಲ್ಶಿಯಂ ಟಾನಿಕ್ ಹಾಕೋದ್ರಿಂದ. ಇವು ಅಷ್ಟು ಉಪಯೋಗಗಳಿದೆ. ಅಂದರೆ ನೀವು ಇದು ಒಂದು 15 ದಿನ ಆಗಿದ ತಕ್ಷಣ ಹಾಲು ಉತ್ಪತ್ತಿ ಜಾಸ್ತಿ ಮಾಡಿಬಿಡುತ್ತೆ ಅದು. ಅದು ಕ್ಯಾಲ್ಶಿಯಂ ಮಿನರಲ್ ಮಿಕ್ಸರ್, ಇದು ಮಿನರಲ್ ಮಿಕ್ಸರ್ ಕ್ಯಾಲ್ಶಿಯಂ ಕೊಡೋದ್ರಿಂದ ಫ್ಯಾಟ್ SNF ಜಾಸ್ತಿ ಆಗುತ್ತೆ, ಹಸು ದಷ್ಟಪುಷ್ಟ ಆಗಿರುತ್ತೆ, ಕರೆಕ್ಟಾಗಿ ಬೆದಿ ಬರ್ತವೆ, ಕರೆಕ್ಟಾಗಿ ನೀವು ವರ್ಷಕ್ಕೊಂದು ಕರ ಇದು ಮಾಡ್ತವೆ. ನೀವು ಯಾವುದೋ ಫ್ಯಾಟ್ SNF problem ಬರೋದೇ ಇಲ್ಲ ಈ ಇದನ್ನು ಪ್ರಾಡಕ್ಟ್ಸ್ಗಳು ಹಾಕಿದರೆ. ನಮ್ಮ ಹತ್ರ ರೈತರಿಗಂತಲೇ ಇನ್ನೊಂದು ಹೆರಿಟೇಜ್ ಏನು ಮಾಡಿದೆ, ಇನ್ನೊಂದು ಫೆಸಿಲಿಟಿ ಕೊಟ್ಟಿದೆ, ಹೆರಿಟೇಜ್ ವೆಟ್ ಪ್ಲೇಸ್ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಿಮ್ಮದು ಕೆಳಗಡೆ ನಂಬರ್ ಇದೆ, ಆ ನಂಬರ್ ಮಾಡಿಬಿಟ್ಟು 5 ನಂಬರ್ ಅಂತ ಹೋಗ್ತಿದ್ರೆ ಕನ್ನಡದಲ್ಲಿ ಮಾತಾಡ್ತಾರೆ. ಕನ್ನಡದಲ್ಲಿ ಮಾತಾಡ್ಬಿಟ್ಟು ನಿಮ್ಗೆ ಏನು ತೊಂದರೆ ಇದೆ, ಹಸು ತೊಂದರೆ ಏನಿದ್ರು ಅದ್ರಲ್ಲಿ ಹೇಳಿದ ತಕ್ಷಣವೇ ನನಗೆ ಕನೆಕ್ಟ್ ಮಾಡ್ತಾರೆ. ಇದು ಕರ್ನಾಟಕ ಡಾಕ್ಟರ್ ಅಲ್ವಾ ನಾನು, ಅದಕ್ಕೆ ನನಗೆ ಕನೆಕ್ಟ್ ಮಾಡ್ತಾನೆ. ಆನ್ ಸ್ಪಾಟ್ ನಿಮಗೆ ಫೋನ್ ಮಾಡಿಬಿಟ್ಟು ಪ್ರಾಥಮಿಕ ಚಿಕಿತ್ಸೆ, ನಾನು ಏನು ಇಲ್ಲೇ ಇದ್ದರೆ ಬಂದು ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತೀನಿ, ಇಲ್ಲ ನಾನು ಬೇರೆ ಪ್ಲ್ಯಾಂಟಲ್ಲಿ ಏನಾದರೂ ಬೇರೆ ಕಡೆ ಏನಾದರೂ ಕೆಲಸದಲ್ಲಿ ಇತ್ತಂತಂದರೆ ನಿಮಗೆ ಫೋನಲ್ಲೇ ವಾಟ್ಸಪ್ ಕಾಲ್ ಇರ್ಬೋದು, ವಿಡಿಯೋ ಕಾಲ್ ಇರ್ಬೋದು, ಅಥವಾ ಮೆಸೇಜಲ್ಲಿ ಇರ್ಬೋದು, ಯಾವುದೇ ರೀತಿಯಾದ್ರೂ ಇದನ್ನು ಟ್ರೀಟ್ಮೆಂಟಾಗಿ ಕೊಡುತ್ತೀವಿ. ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ Heritage vet plus ಇದು ಕಾಲ್ ಸೆಂಟ್ರ್. ಮತ್ತು ನಮ್ಮದು ಟ್ರೀಟ್ಮೆಂಟೇನು ಫ್ರೀ ಇರುತ್ತೆ. ನಮ್ಮ ಹತ್ರ Milk Rich, Dairy Supreme, Milk Joy ಇದು ಫೀಡಿನ ಬಗ್ಗೆ ಆಲ್ರೆಡಿ ನಮ್ಮ YouTube channel Heritage Vet Plus ಚಾನಲಲ್ಲಿ ಆಲ್ರೆಡಿ ನಾವು ಅದರಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ವಿ. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಅದರಲ್ಲಿ ನೀವು ತಿಳ್ಕೊಬೋದು.